ಇದಕ್ಕೆ ನಾನು ಅವನ್ನ ತುಂಬ ಇಷ್ಟಪಡೋದು ಸೊ ಆದ್ರಿಂದ ತಮ್ಮ ಪ್ರೀತಿ ಪ್ರೋತ್ಸಾಹ ಇಲ್ಲಿಗೆ ಅವರು ಉಸ್ತುವಾರಿ ಸಚಿವರಾಗಿದ್ದಾರೆ ಇಲ್ಲೆಲ್ಲರೂ ಎಲ್ಲ ಶಾಸಕರು ಇದ್ದಾರೆ ದಯಮಾಡಿ ವಿಜಯನಗರ ಸಾಮ್ರಾಜ್ಯನ ಹೀಗೆ ಖುಷಿ ಖುಷಿಯಿಂದ ಹಿಡ್ಕೊಳ್ಳಿ ಇದನ್ನು ಬೆಳೆಸಿ ಇನ್ನೂ ಹೆಚ್ಚಿಗೆ ಇದಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತಾ ಈಗ ನಮ್ಮ ಅರುಣ್ ಸಾಗರ್ ನಮ್ಮ ಕಲಾವಿದಾನೆ ನನ್ನ ಒಳ್ಳೆ ಸ್ನೇಹಿತಾನೆ ಒಳ್ಳೆ ಸೆಟ್ ಆಗಿದೆ ಹೆಚ್ಚಿನ ಆಲ್ ದಿ ಬೆಸ್ಟ್ ಗಾಡ್ ಬ್ಲೆಸ್ ಯು ಹಾಗೆ ಸಾಧು ಇದ್ದಾರೆ ಹಾಗೇ ಇಲ್ಲಿ ನಮ್ಮ ಹೇಮಲತಾ ಅವ್ರ ಅಂಟ ಟೀಮ್ ಇದೆ ಆಮೇಲೆ ನಮ್ಮ ಜಗಪ್ಪ ಅವರು ಆಮೇಲೆ ಇಲ್ಲಿ ಓಹ್ ಮ ಮೂರ್ತಿ ಚಿಕ್ಕದಾದ್ರೂ ಬಾಯಿ ಮಾತ್ರ ತುಂಬಾ ದೊಡ್ಡದಿದೆ ಜಗಪ್ಪ ಹೆಂಗಪ್ಪ ಮೇಂಟೈನ್ ಮಾಡ್ತಿದ್ಯಾ ತುಂಬಾ ಕಷ್ಟ ಅಲ್ಲ ಅದಿಕ್ಕೆ ಹೇಳ್ದೆ ಮದುವೆ ಮಾಡ್ಕೊಬೇಡ ಅಂತ ಹಾಗೇನೆ ನಮ್ಮ ಅಲೋಕ್ ಅವ್ರ ಇದಾರೆ ತುಂಬಾ ಚೆನ್ನಾಗಿ ಸಾಂಗ್ ಆಡ್ತಾರೆ ಏನಿಕ್ಕೆ ಅಂದ್ರೆ ಇವತ್ತು ಅವ್ರು ಇದಾರೆ ಅದಕ್ಕೋಸ್ಕರ ಹೇಳ್ಬೇಕಂತ ಅವ್ರದ್ದೊಂದು ತುಂಬಾ ಒಳ್ಳೆ ಸಾಂಗ್ ಇದೆ ಅಲೋಕೆ ಅಂತ ನಿಮ್ಗೆ ಯಾವತ್ತಾರು ಬೇಜಾರಾದಾಗ ಆ ಸಾಂಗ್ ಕೇಳಿ ಎಲ್ಲ ಚೆನ್ನಾಗಿರುತ್ತೆ ವಾಟ್ ಅದಕ್ ಸೊ ಎಲ್ರಿಗೂ ಒಳ್ಳೇದಾಗ್ಲಿ ಇದೇ ಇರತ್ತ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮಂತ ಚಿಕ್ಕ ಪುಟ್ಟ ಈಗ ಬೆಳಿತಾರಂತ ಕಲಾವಿದ್ರು ಈ ಸೈಜ್ ಅಲ್ಲಿರೋ ಕಲಾವಿದ್ರು ಈ ಸೈಜ್ ಈ ಸೈಜ್ ಎರಡು ಒಂದೇ ಸೈಜ್ ಸೊನೆ ಯಾಕಂದ್ರೆ ಅವ್ರು ಆಕ್ಚುಲಿ ನೋಡಕ್ಕೆ ಈ ಸೈಜ್ ಇದ್ರು ಮುಂದೆ ಇದ್ದಾರೆ ನಾವು ತುಂಬಾ ಹಿಂದೆ ಇದೀವಿ ನಮ್ ಸಾಧು ಈಗ ಹೇಳಿದ್ರು ನಮ್ಮ ಸರ್ ಅವ್ರದೇ ಮ್ಯೂಸಿಕ್ ಅಂತ ಇವತ್ತು ಸೊ ಎಲ್ಲರೂ ಮ್ಯೂಸಿಕ್ ಎಂಜಾಯ್ ಮಾಡಿರಿ ಇದೇ ಥರ ವರ್ಷ ವರ್ಷ ಇದೇ ಥರ ಉತ್ಸವಗಳು ನಡೀತಾ ಇರಲಿ ನಿಮ್ಮನ್ನೆಲ್ಲ ನೋಡೋ ಭಾಗ್ಯ ಎಲ್ಲ ಕಲಾವಿದ್ರಿಗೂ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ ಸ್ವಲ್ಪ ದಯಮಾಡಿ ಇದರಲ್ಲೂ ಸ್ವಾರ್ಥ ತೋರಿಸ್ಕೊಳ್ತೀವಿ ನಮ್ಮಂಥ ಕನ್ನಡ ಕಲಾವಿದರನ್ನ ಚಿಕ್ಕ ಚಿಕ್ಕ ಕಲಾವಿದರನ್ನ ಹರಿಸಿ ಬೆಳೆಸಿ ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ ಧನ್ಯವಾದಗಳಣ್ಣ ಈಗ